ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ತಾಯಿಯ ಕಣ್ಣುಗಳ ವರ್ಣನೆ ಮುಂದುವರೆದಿದೆ. ಇದು ಏಳನೇ ಶ್ಲೋಕ, ಕಣ್ಣುಗಳ ವರ್ಣನೆಯನ್ನು ಮಾಡ್ತಾ ಇರ್ತಕ್ಕಂತಹದ್ದು. ಅಂತಹ ಈ ಐವತ್ತ ನಾಲ್ಕನೇ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಹಿಂದಿನ ಶ್ಲೋಕದಲ್ಲಿ ಹೇಗೆ ಮೂರು ವರ್ಣಗಳನ್ನ ಕ ತಾಯಿ ಕಣ್ಣುಗಳಲ್ಲಿ ವರ್ಣಿಸಿದ್ರು, ಆ ಮೂರು ವರ್ಣಗಳನ್ನ ಗಂಗೆ ಯಮುನೆ ಸರಸ್ವತಿಗೆ ಹೋಲಿಸ್ತಕ್ಕಂತಹ ಒಂದು ಹೋಲಿಕೆ ಇದೆ. ಬನ್ನಿ ಕೇಳೋಣ.
ಪವಿತ್ರೀಕರ್ತುಂ ನ ಪಶುಪತಿಪರಾಧೀನಹೃದಯೇ ದಯಾಮಿತ್ರೈರ್ನೇತ್ರೈರ್ ಅರುಣಧವಲಶ್ಯಾಮರುಚಿಭಿಃ ನದಶೋಣೋ ಗಂಗಾ ತಪನತನಯೇತಿ ಧ್ರುವಮಮುಂ ತ್ರಯಾಣಾಂ ತೀರ್ಥಾನಾಂ ಉಪನಯಸಿ ಸಂಭೇದ ಮನಘಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಪಶುಪತಿ ಪರಾಧೀನ ಹೃದಯೇ ದಯಾಮಿತ್ರೈ ಅರುಣ ಧವಲ ಶ್ಯಾಮ ರುಚಿಭಿಹಿ ನೇತ್ರೈಹಿ ಶೋಣೋ ನದಃ ಗಂಗಾ ತಪನ ತನಯೇತಿ ತಪನ ತನಯೇತಿ ತ್ರಯಾಣಾಂ ತೀರ್ಥಾನಾಂ ಅಮುಂ ಅನಘಂ ಸಂಭೇದಂ ನ ಪವಿತ್ರೀಕರ್ತುಂ ಉಪನಯಸಿ ಧ್ರುವಂ. ಹೇ ಪಶುಪತಿ ಪರಾಧೀನ ಹೃದಯೇ, ಹಿಂದಿನ ಇದರಲ್ಲೂ ಕೂಡ ಈಶಾನ ದಯಿತೆ, ಈಶನ ಮನ ಈಶನನ್ನ ಮನಸ್ಸನ್ನ ಗೆದ್ದೋಳು, ಈಶನ ಹೃದಯದಲ್ಲಿ ನೆಲೆಸಿರ್ತಕ್ಕಂತಹವಳು ಅಂತ ಹೇಳಿದರು. ಅದೇ ರೀತಿ ಇಲ್ಲಿ ಪಶುಪತಿ ಪರಾಧೀನ ಹೃದಯ, ಪಶುಪತಿಯ ಹೃದಯದಲ್ಲಿ ನೆಲೆಸಿರ್ತಕ್ಕಂತಹೊಳೆ, ಶಿವನ ಮನಸ್ಸಿನಲ್ಲಿ ಇರ್ತಕ್ಕಂತಹೊಳೆ. ದಯಾಮಿತ್ರೈಹಿ ಅರುಣ ಧವಲ ಶ್ಯಾಮ ರುಚಿಭಿ ನೇತ್ರೈಹಿ, ಕೃಪಾರಸ ಉಂಟಾದಂತಹ ನಿನ್ನ ಕಣ್ಣುಗಳಿಂದಾನೇ ಕೃಪಾರಸ ಹರಿತಾ ಇದೆ. ಆ ಕಣ್ಣನ್ನು ಕಣ್ಣಿನಲ್ಲಿ ಕೆಂಪು ವರ್ಣವೂ ಇದೆ, ಬಿಳಿ ವರ್ಣವೂ ಇದೆ, ಕಪ್ಪು ವರ್ಣವೂ ಇದೆ. ಇದನ್ನ ಈಗಾಗಲೇ ಹಿಂದಿನ ಶ್ಲೋಕದಲ್ಲೂ ನಾನು ಹೇಳಿದೆ. ಕಣ್ಣಿನ ಅಂಚಿನಲ್ಲಿ ನೀವು ಗಮನಿಸಿದ್ರೆ ಕೆಂಪು ಬಣ್ಣ ಇರುತ್ತೆ, ಆಮೇಲೆ ಕಣ್ಣಿನ ಸುತ್ತ ಒಳಗಡೆ ಸುತ್ತ ಬಿಳಿ ಬಣ್ಣ ಇರುತ್ತೆ, ಕೇಂದ್ರದಲ್ಲಿ ರೌಂಡಕ್ಕೆ ಕಪ್ಪು ಬಣ್ಣ ಇರುತ್ತೆ ಅದು ಅಂತ. ಕೆಲವರಿಗೆ ನೀಲಿ ಬಣ್ಣ ಇರ್ಬೋದು, ಹಸಿರು ಬಣ್ಣ ಇರ್ಬೋದು, ಅದು ಯಾವುದನ್ನಾದ್ರೂ ನೀವು ಗಮನಿಸಿದ್ರೆ ಸೂಕ್ಷ್ಮವಾಗಿ ಅವೆಲ್ಲವೂ ಸ್ವಲ್ಪ ಕಪ್ಪು ಮಿಶ್ರಿತವಾಗಿ ಹತ್ತತ್ರ ಅಲ್ಲಿಗೆ ಬಂದಿರುತ್ತೆ. ಅದರಿಂದ ಜನರಲ್ ಇದನ್ನ ತಗೊಳ್ಳೋಣ. ಕೃಪಾರಸ ಉಂಟಾದಂತಹ ನಿನ್ನ ಕಣ್ಣುಗಳಲ್ಲಿ ಕೆಂಪು, ಬಿಳಿ, ಕಪ್ಪು ಮೂರು ವರ್ಣಗಳು ಕೂಡಿಕೊಂಡು, ಆ ಮೂರು ವರ್ಣಗಳು ಕೂಡಿಕೊಂಡಿವೆ, ಅವುಗಳ ಸಂಗಮವಾಗಿದೆ. ಹಾಗೆ ನಿನ್ನ ಅದ್ಭುತವಾದ ಕಣ್ಣುಗಳಿದೆ. ಅದು ಹೇಗಿದೆಯಪ್ಪ, ಅದು ನನಗೆ ಯಾವುದನ್ನ ನೆನಪಿಗೆ ತರ್ತಾ ಇದೆ ಅಂತಂದ್ರೆ, ಶೋಣೋನದಃ ಗಂಗಾ ತಪನ ತನಯೇತಿ ತ್ರಯಾಣಾಂ ತೀರ್ಥಾನಾಂ. ಇಲ್ಲಿ ಶೋಣಾ ನದಿ, ಕೆಲವರು ಇದನ್ನ ಸರಸ್ವತಿ ನದಿ ಅಂತಾನೂ ಹೇಳ್ತಾರೆ. ಆ ಶೋಣಾ ನದಿ ಬಣ್ಣದಲ್ಲಿ ಸ್ವಲ್ಪ ಕೆಂಪು ಬಣ್ಣ ಇರುತ್ತೆ ಅಂತ ಹೇಳ್ತಾರೆ. ನಾನು ಸಹ ನೋಡಿಲ್ಲ, ನೋಡಿದವರು ಕೆಲವರು ಹೇಳ್ತಾರೆ ಬಹುಶಃ ಆ ನದಿಯ ಬಣ್ಣ ಬೇರೆ ಬೇರೆ ಕಾರಣದಿಂದಾಗಿ ಕೆಂಪು ವರ್ಣ ಇರಬಹುದು. ಗಂಗಾ ಗಂಗಾ ನದಿ ಸಾಮಾನ್ಯವಾಗಿ ನೀವು ಗಮನಿಸಿದರೆ ಗಂಗಾ ನದಿ ಶ್ವೇತವರ್ಣ ಅಂತ ಹೇಳ್ತಾರೆ, ಅತ್ಯಂತ ಶ್ವೇತ ಶುಭ್ರವಾಗಿ. ಹಂಗಂತ ಏನು ಬಿಳಿ ಹಾಲಿನ ತರ ಹರಿತಾ ಇರುತ್ತೆ ಅಂತ ಅಲ್ಲ. ಕಂಪೇರ್ ಮಾಡಿದ್ರೆ ಸಾಮಾನ್ಯವಾಗಿ ನೀವು ಪ್ರಯಾಗದಲ್ಲಿ ಹೋದಾಗ ಪ್ರಯಾಗ ಶುಭ್ರವಾಗಿದ್ದಾಗ ಪ್ರಯಾಗದಲ್ಲಿ ಗಮನಿಸಿದ್ರೆ ಒಂದು ಕಡೆಯಿಂದ ಶ್ವೇತವರ್ಣದಲ್ಲಿ ಗಂಗೆ ಹರಿದು ಬರ್ತಾ ಇದ್ರೆ ಇನ್ನೊಂದು ಕಡೆ ಕಾ ಯಮುನಾ ನದಿ ಕಾಲಿಂದಿ ಕಪ್ಪು ವರ್ಣ ಇರುತ್ತಾಳೆ, ಅದಕ್ಕೋಸ್ಕರನೇ ಕಾಲಿಂದಿ ಅಂತ ಅವಳನ್ನು ಕರೀತಾರೆ. ಆ ಕಪ್ಪು ವರ್ಣ ಇರುತ್ತೆ. ಆ ಅದರಿಂದ ಇಲ್ಲಿ ಶೋಣಾ ಶೋಣಾ ನದಿ, ಗಂಗಾ ನದಿ, ಕಾಳಿಂದಿ ನದಿ ಕಾಳಿಂದಿ ನದಿ ಅಥವಾ ಇಲ್ಲಿ ಹೇಳಿರೋ ಹಾಗೇನೆ ತಪನ ತನಯೇತಿ, ತಪನ ಅಂತಂದ್ರೆ ಸೂರ್ಯ, ಸಮನ ಸುಡ್ತಾ ಇರ್ತಕ್ಕಂಥವನು ಸೂರ್ಯ, ಆ ಸೂರ್ಯನ ಮಗಳು ಯಮುನೆ, ಆ ಯಮುನಾ ನದಿ ಅಥವಾ ಕಾಳಿಂದಿ ನದಿ. ಈ ಮೂರು ತೀರ್ಥಗಳು ಅಮುಂ ಅನಘಂ ಸಂಭೇದಂ ನ ಪವಿತ್ರೀಕರ್ತುಂ ಉಪನಯಸಿ ಧ್ರುವಂ. ಈ ಪರಿಶುದ್ಧವಾದ ಸಂಗಮ, ನಿನ್ನ ಕಣ್ಣುಗಳು ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ ಅಲ್ಲಿ ಇರ್ತಕ್ಕಂಥ ಕೆಂಪು ಬಣ್ಣ ಶೋಣಾ ನದಿ, ಬಿಳಿ ಬಣ್ಣ ಗಂಗಾ ನದಿ, ಕಪ್ಪು ಬಣ್ಣ ಯಮುನಾ ನದಿ, ಈ ಮೂರೂ ನದಿಗಳ ಸಂಗಮವೇನೋ ಅನ್ನೋ ಒಂದು ಭಾವವನ್ನ ನಮ್ಮಲ್ಲಿ ಉಂಟು ಮಾಡ್ತಾ ಇದೆ. ಆದ್ರಿಂದ ನಿನ್ನ ಕಣ್ಣಿನ ದೃಷ್ಟಿ ನಮ್ಮ ಮೇಲೆ ಬಿದ್ರೆ ಸಾಕು, ನಾವು ಅಲ್ಲಿಂದ ಹರಿದು ಬರ್ತಾ ಇರ್ತಕ್ಕಂಥ ಕರುಣಾರಸದಲ್ಲಿ ಮಿಂದು ನಾವು ಆ ತ್ರಿವೇಣಿ ಸಂಗಮದಲ್ಲಿ ಹೋಗಿ ಸ್ನಾನ ಮಾಡಿ. ಮೊನ್ನೆ ಈ ಇದು ನಡೀತಾ ಇದೆ, ಕುಂಭಮೇಳ ನಡೀತಾ ಇರ್ಬೇಕಾದ್ರೆ ಕೋಟ್ಯಾಂತರ ಜನ ಅಲ್ಲಿ ಹೋಗಿ ಸ್ನಾನ ಮಾಡಿದ್ರು. ಹಾ, ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಇಲ್ಲಿ ಕಾಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ನದಿ ಸ್ನಾನ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದಕ್ಕೂ ಕುಂಭಮೇಳಕ್ಕೂ ಬಹಳ ವಿಸ್ತಾರವಾದ ಅರ್ಥ ಇದೆ. ಹೇಳ್ತಾ ಹೋದ್ರೆ ಎಷ್ಟೊತ್ತಾದ್ರೂ ಮುಗಿಯೋದೇ ಇಲ್ಲ. ವಾಸ್ತವವಾಗಿ ಕುಂಭಮೇಳದಲ್ಲಿ ನೀವು ಒಂದು ಸಲ ಹೋಗಿ ಮಿಂದು ಬರೋದಲ್ಲ, ಕುಂಭಮೇಳದಲ್ಲಿ ಆ ನಡೀತಾ ಇರ್ತಕ್ಕಂಥ ಅಷ್ಟೂ ದಿವಸಗಳು, ನಲವತ್ತು ದಿವಸನೋ ಅದೆಷ್ಟೋ ನಡೀತಾ ಇದ್ರೆ ಅಷ್ಟೂ ದಿವಸನೂ ಅಲ್ಲೇ ಇದ್ದಾಗ ಮಾತ್ರ ಒಂದು ವಿಭಿನ್ನವಾದ ಬದಲಾವಣೆ ಕಾಣೋದಕ್ಕೆ ಸಾಧ್ಯ. ಆ ನದಿ ಸ್ನಾನ ಮಾಡಬೇಕು, ತ್ರಿವೇಣಿ ಸಂಗಮ ಸ್ನಾನಕ್ಕೂ ಪ್ರತಿಯೊಂದಕ್ಕೂ ವಿಶೇಷವಾದಂಥ ಅರ್ಥ ಇದೆ. ಇಲ್ಲಿ ಆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದಂತಹ ಒಂದು ಭಾವ, ಆ ಪವಿತ್ರೀಕೃತ ಪವಿತ್ರೀಕರಣ ಆದ ಹಾಗೆ ಭಾವವಾಗತ್ತೆ ಅಂತ ಹೇಳಿ ಇಲ್ಲಿ ಸರ್ವೇಶ್ವರಿ ಭಕ್ತವತ್ಸಲೆ ಇದು ಈ ಭಾವದಲ್ಲಿ ಹೇಳಿದ್ದಾರೆ. ಕಣ್ಣಲ್ಲಿರ್ತಕ್ಕಂಥ ಕಪ್ಪು, ಬಿಳುಪು, ಕೆಂಪು ಈ ಮೂರು ವರ್ಣ ಶೋಣ, ಗಂಗಾ, ಯಮುನಾ, ಶೋಣಭದ್ರ ಮತ್ತು ಗಂಗಾ ಯಮುನಾ ಸಂಗಮ ಅಂತ ಹೇಳಿ ಉತ್ಪ್ರೇಕ್ಷಿಸಿರೋದ್ರಿಂದ ಕಾವ್ಯದ ವಿಷಯದಲ್ಲಿ ಇದು ಉತ್ಪ್ರೇಕ್ಷಾಲಂಕಾರವಾಗತ್ತೆ. ಇನ್ನು ವಿಶೇಷವಾಗಿ ಅಲ್ಲಿಂದಾನೇ ಕರುಣಾರಸ ಭಕ್ತರ ಮೇಲೆ ಕೃಪಾರಸ ಹರಿದು ಬರ್ತಾ ಇರೋದ್ರಿಂದ ಆ ತ್ರಿವೇಣಿ ಸಂಗಮದಲ್ಲಿ ನಮಗೂ ಮೀಯೋದಕ್ಕೆ ಒಂದು ಅವಕಾಶವನ್ನು ಕೊಡುತ್ತಾಯಿ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಇನ್ನು ಈ ಶ್ಲೋಕವನ್ನ ಯಾರು ಜಪ ಮಾಡಿ ಸಾಧನೆ ಮಾಡ್ತಾರೆ ಅವರಿಗೆ ಯಂತ್ರ ತಂತ್ರಶಾಸ್ತ್ರದಲ್ಲಿ ಫಲವಾಗಿ ಸ್ತ್ರೀ ಪುರುಷರ ರೋಗ ನಿವಾರಣೆ, ಅಂದ್ರೆ ವಿಶೇಷವಾಗಿ ಶಿಶ್ನ ಯೋನಿ ರೋಗ ಸಂಬಂಧಪಟ್ಟ, ಶಿಶ್ನಕ್ಕೆ ಸಂಬಂಧಪಟ್ಟ ಹಾಗೆ, ಯೋನಿಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಜನನೇಂದ್ರಿಯಗಳಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ.
ನೀವು ಗಮನಿಸಿದ್ರೆ ಸಾಮಾನ್ಯವಾಗಿ ಸಮಸ್ಯೆಗಳು ಶುರುವಾಗದೆ, ವಿಶೇಷವಾಗಿ ಜನನೇಂದ್ರಿಯಗಳ ಸಮಸ್ಯೆ ಶುರುವಾಗದೆ ಯಾವುದೋ ಒಂದು ಅಪವಿತ್ರತೆಯಿಂದಾಗಿ, ಅಂದ್ರೆ ಯಾವುದೋ ಒಂದು ಅಪವಿತ್ರ ಸಂಬಂಧ ಬೆಳೆಸಿರಬಹುದು, ಅಥವಾ ಅಪವಿತ್ರವಾದ ರೀತಿನಲ್ಲಿ ಅಂದ್ರೆ ಅದನ್ನ ಶುಭ್ರವಾಗಿ ಇಟ್ಕೊಳ್ಳದೆ ಇರಬಹುದು, ಅಪವಿತ್ರ ಮಾಡಿರಬಹುದು. ಈ ರೀತಿ ಬೇರೆ ಬೇರೆ ಕಾರಣಗಳಿಂದಾಗಿ ಅಲ್ಲಿ ಸಮಸ್ಯೆಗಳು ಶುರುವಾಗುತ್ತೆ. ಅದನ್ನ ಪವಿತ್ರೀಕರಿಸಬೇಕು, ಈ ಒಂದು ಭಾವದಲ್ಲಿ ಪವಿತ್ರೀಕರಿಸಬೇಕು ಅಂತ. ಹಾಗಂತ ಪವಿತ್ರೀಕರಿಸಬೇಕು ಅಂತ ಹೋಗಿ ನಾವು ಪ್ರಯಾಗದಲ್ಲಿ ಮುಳುಗಾಕ್ ಬಂದ್ಬಿಟ್ರೆ ಪವಿತ್ರ ಆಗೋದಿಲ್ಲ. ಕುಂಭಮೇಳದ ಸಮಯದಲ್ಲೂ ನಾನು ಬಹಳಷ್ಟು ಜನರ ಜೊತೆ ಇದು ವಿಷಯನೇ, ಕುಂಭಮೇಳದಲ್ಲಿ ಅಷ್ಟೊಂದು ಸಾವಿರಾರು ಜನ ಹೋಗ್ಬಿಟ್ಟು ಅದು ಒಂದೇ ದಿವಸ ಅಲ್ಲಿ ಮುಳುಗೆದ್ದು ಬಂದ್ಬಿಟ್ಟು ಮಾತ್ರಕ್ಕೆ ನಾವು ಪವಿತ್ರವಾಗ್ಬಿಡ್ತೀವಿ ಅಂತಲ್ಲ. ತ್ರಿವೇಣಿ ಸಂಗಮ ಅಂತಂದ್ರೆ ಏನು? ಗಂಗೆ, ಯಮುನೆ, ಸರಸ್ವತಿ ಅಂತಕ್ಕಂಥದ್ದು ಯಾವುದನ್ನ ಬಿಂಬಿಸುತ್ತೆ? ಯಾತಕ್ಕೋಸ್ಕರ ತ್ರಿವೇಣಿನಲ್ಲಿ, ತ್ರಿವೇಣಿ ಸಂಗಮದಲ್ಲಿ ನಾವು ಸ್ನಾನ ಮಾಡಿದ್ರೆ, ತ್ರಿವೇಣಿ ಸಂಗಮದಲ್ಲಿ ಒಂದು ಸಮಯ ಹೋಗಿ ಪ್ರಯಾಗದಲ್ಲಿ ಸ್ನಾನ ಮಾಡಿ ಬರೋದಲ್ಲ, ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಮೂರು ವಿಷಯ, ಗಂಗೆ ಜ್ಞಾನದ ಸಂಕೇತ ಆದ್ರೆ ಯಮುನೆ ಭಕ್ತಿ ಸಂಕೇತ, ಆ ಸರಿ ಸರಸ್ವತಿನೇನೋ ಭಕ್ತಿ ಸಂಕೇತ, ಈ ರೀತಿ ಹೇಳ್ತಾರೆ. ಆ ಮೂರ ಸಂಗಮದಲ್ಲಿ ಜ್ಞಾನ, ಭಕ್ತಿ, ಕರ್ಮ ಇವುಗಳ ಸಂಗ್ ಸಂಗಮದಲ್ಲಿ ನಾವು ಸದಾ ಮೀತಾ ಇದ್ದರೆ ಆಗ ನಾವು ಪವಿತ್ರವಾಗ್ತೀವಿ ಅಂತ ಹೇಳ್ತಾರೆ. ಇರ್ಲಿ ಬಿಡಿ, ಈಗ ಈ ವಿಷಯಕ್ಕೆ ಬರೋಣ. ಈ ತಾಯಿಯ ಕಣ್ಣಿನಲ್ಲಿ ಈ ಮೂರೂ ನದಿಗಳ ಸಂಗಮವೇ ಇದೆ ಅನ್ನೋ ಉತ್ಪ್ರೇಕ್ಷೆ ಮಾಡ್ತಾ ಅಲ್ಲಿಂದ ಹರಿದು ಬರ್ತಾ ಇರ್ತಕ್ಕಂಥ ಕೃಪಾರಸದಲ್ಲಿ ನಾವು ಮಿಂದೆದ್ರೆ ನಾವು ಪವಿತ್ರವಾಗ್ತೀವಿ. ಪವಿತ್ರವಾಗ್ತೀವಿ ಅಂತಂದ ಮಾತ್ರಕ್ಕೆ ಇವತ್ತಿನ ದಿವಸ ಹೋಗಿ ದೇವರ ಹತ್ರ ನಮಸ್ಕಾರ ಮಾಡಿ ದೇವರ ಹತ್ರ ಎಲ್ಲ ಕೇಳ್ಕೊಂಬಂದ್ಬಿಡೋದು, ಇದು ಮಾಡೋದು, ಮಾರನೇ ದಿವಸದಿಂದ ಮಾಡಬಾರ್ದು ಕೆಲಸ, ಹೊರಗಡೆ ಬರ್ತಿದ್ದಂಗೆ ಮಾಡಬಾರ್ದು ಕೆಲಸ ಮಾಡ್ತಿರೋದಲ್ಲ. ಒಂದು ಸಾರಿ ನಾವು ಭಗವಂತನನ್ನ ಹೋಗಿ ಕೇಳಿದ ಮೇಲೆ ಮತ್ತೊಂದು ಸಾರಿ ದೇವಸ್ಥಾನಕ್ಕೆ ಹೋಗೋ ಸಂದರ್ಭ ಅವಕಾಶ ಬರಲೇಬಾರದು. ಮತ್ತೊಂದು ಸಾರಿ ಪ್ರತಿನಿತ್ಯನೂ ಭಗವಂತನ ಹತ್ರ ಹೋಗೋದು, ಅಪ್ಲಿಕೇಶನ್ ಹಾಕೋದು, ಅವನು ಆಯ್ತಪ್ಪ ಕೊಟ್ಟೆ, ಕೊಡ್ತಾನೆ ಭಗವಂತ, ತಾಯಿ ಕೊಡ್ತಾಳೆ. ಮಾರನೇ ದಿವಸ ಹೊರಗಡೆ ಬರ್ತಿದ್ದಂಗೆ ಮತ್ತೆ ಅದೇ ಮಾಡಬಾರ್ದು ಅನಾಚಾರ ಮಾಡೋದು, ಮತ್ತೆ ಇದೆಲ್ಲ ಮಾಡ್ಬಿಟ್ಟೆ ತಾಯಿ ತಪ್ಪಾಯ್ತು ಅಂತ ಹೇಳೋದು, ಮತ್ತೆ ಉದ್ದಕ್ಕೆ ಅಡ್ಡ ಬೀಳೋದು. ಇದು ಯಾವ ರೀತಿಯಾದಂಥ ಜೀವನ? ಗಮನಿಸ್ಕೊಳ್ಳಿ, ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ ಅಂತ. ಒಂದು ಸಾರಿ ನಾವು ತಾಯಿಯ ಕೃಪಾರಸದಲ್ಲಿ ಮಿಂದಿ ಏಳಬೇಕು ಅಂತಂದ್ರೆ, ತಾಯಿಯ ಕೃಪಾರಸ ನಮ್ಮ ಮೇಲೆ ಹರಿಬೇಕು ಅಂತಂದ್ರೆ, ನಾವು ನಮ್ಮನ್ನ ನಾವು ಅದೆಷ್ಟು ಪರಿಶುದ್ಧವಾಗಿ ಪವಿತ್ರವಾಗಿ ಇಟ್ಕೊಂಡಿರ್ಬೇಕು. ಆ ತ್ರಿವೇಣಿ ಸಂಗಮದಲ್ಲಿ ನಾವು ಸ್ನಾನ ಮಾಡಬೇಕು ಅಂತಂದ್ರೆ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ, ನೇರವಾಗಿ ಹೋಗಿ ನದಿನಲ್ಲಿ ಇಳಿದು ಬಿಡ್ತಾರೆ. ಎಷ್ಟೋ ಜನ ನದಿಗೆ ಹೊರಗಡೆಯಿಂದ ಬಂದು, ಈಗ ಅಲ್ಲೇ ಸ್ನಾನ ಮಾಡ್ತಾ ಇದ್ದವ್ರು ಬೇರೆ ಕತೆ, ಹೊರಗಡೆಯಿಂದ ಬರ್ತಿದ್ರೆ ಹಾಗೆ ದಡಮ್ ಅಂತ ನದಿಗೆ ಹಾರ್ಬಿಡೋದು. ಹಾಗಲ್ಲ, ವಾಸ್ತವವಾಗಿ ವಿಶೇಷವಾಗಿ ಗಂಗಾ ನದಿಯಲ್ಲಂತೂ ಇಳಿಬೇಕಾದ್ರೆ ಕಾಲು ತೊಳ್ಕೊಂಡು ವಾಸ್ತವವಾಗಿ ನೀವು ಮನೆಯಲ್ಲಿ ಸ್ನಾನ ಮಾಡ್ಕೊಂಡು ಆಮೇಲೆ ಹೋಗಿ ಗಂಗಾ ನದಿಲಿ ಇಳಿಬೇಕು ಅಂತಂದ್ರೆ ಮೊದಲು ನೀವು ಪವಿತ್ರವಾಗಿರ್ಬೇಕು, ನೀವು ಶುಭ್ರವಾಗಿರ್ಬೇಕು. ನಾವಲ್ಲಿ ಹೋಗ್ಬಿಟ್ಟು ಸೋಪ್ ತರ್ಚ್ಕೊಂಡು, ನಿಮ್ಗೆ ಎಷ್ಟು ಜನ ಹೋಗಿದ್ದೀರಲ್ಲೋ ಗೊತ್ತಿಲ್ಲ, ಹರಿದ್ವಾರದಲ್ಲಿ ಬ್ರಹ್ಮಕುಂಡದಲ್ಲಿ ನೀವೇನಾದ್ರೂ ಹೋದ್ರೆ ಸ್ನಾನ ಮಾಡಬೇಕು ಅಂತಂದ್ರೆ ಅಲ್ಲಿ ಸೋಪ್ ಬಳಸೋ ಹಾಗಿಲ್ಲ, ಹೇಳ್ತಾನೆ ಇರ್ತಾರೆ ಸೋಪ್ ಬಳಸಬೇಡಿ ಅಂತ. ಸೋಪ್ ಬಳಸಬಾರದು, ಯಾಕೆಂತಂದ್ರೆ ನೀವು ಮನೆಯಲ್ಲಿ ಸ್ನಾನ ಮಾಡಿ ಹೋಗಿರ್ಬೇಕು. ನಿಮ್ಮ ಶರೀರದ ಕೊಳೆ ತೊಳೆಯೋಕ್ಕೋಸ್ಕರ ಅಲ್ಲ ನದಿ ಇರೋದು.
ಒಳಗಿನ ಕೊಳೆಯನ್ನು ತೊಳೆಯೋದಕ್ಕೆ. ಒಳಗಿನ ಕೊಳೆಯನ್ನು ತೊಳಿಬೇಕಾದ್ರೆ ಹೊರಗಿನ ಕೊಳೆ ಹೇಗೆ ನಾವು ದೇವ್ ದೇವ್ರ ಪೂಜೆಗೆ ಹೋಗ್ಬೇಕಾದ್ರೆ ಸ್ನಾನ ಮಾಡ್ಕೊಂಡು ಹೋಗ್ತೀವೋ ಹಾಗೆ ಸ್ನಾನ ಮಾಡಿಕೊಂಡು ನದಿಯಲ್ಲಿ ಹೋಗಿ ಮುಳುಗ ಹಾಕಬೇಕು. ಆಗ ಒಳಗಿನ ಕೊಳೆ ತೊಳೆಯುತ್ತೆ. ಅದು ಹೇಗೆ ಅನ್ನೋದೇ ಒಂದು ದೊಡ್ಡ ಶಾಸ್ತ್ರವೇ, ದೊಡ್ಡ ಆ ವಿಷಯದಲ್ಲಿ ದೊಡ್ಡದಾಗಿ ನಾವು ಡಿಬೇಟೇ ಮಾಡ್ಕೊಂಡು ಹೋಗ್ಬೋದು, ಬೇರೆ ವಿಷಯ ಬಿಡಿ. ಆ ರೀತಿಯಾಗಿ ಮೊದಲು ನಮ್ಮೊಳಗೆ ನಾವು ಪವಿತ್ರವಾಗಿಟ್ಟುಕೊಂಡ್ರೆ ಆ ಪವಿತ್ರತೆ ಅಪವಿತ್ರವಾಗಿರೋದು ಎಲ್ಲಿ ಕಾಣುತ್ತೆ? ವಿಶೇಷವಾಗಿ ನಮ್ಮ ಜನನೇಂದ್ರಿಯಗಳಲ್ಲಿ ನಾವು ಅಪವಿತ್ರತೆಯನ್ನು ಉಂಟು ಮಾಡ್ಕೊಳ್ತಾ ಇರೋದು ಸ್ಪಷ್ಟವಾಗಿ ಕಾಣುತ್ತೆ. ಜನನೇಂದ್ರಿಯದ ಕಾಯಿಲೆ ಉಂಟಾಗಿದೆ ಅಂತಂದ್ರೆ ನಾವು ದೇಹವನ್ನ, ನಮ್ಮನ್ನ ನಾವು ಅತ್ಯಂತ ಅಪವಿತ್ರವಾಗಿ ನೋಡ್ಕೊಳ್ತಾ ಇದ್ದೀವಿ ಅಂತ. ಆ ಪವಿತ್ರೀಕರಿಸ್ಕೊಂಡಿದ್ರೆ, ಅದನ್ನ ಪವಿತ್ರವಾಗಿಟ್ಕೊಂಡಿದ್ರೆ ಆಗ ತಾಯಿಯ ಕೃಪಾರಸ, ಆ ಗಂಗಾ ಯಮುನಾ ಸರಸ್ವತಿ ಸಂಗಮ ತಾಯಿ ಕಣ್ಣುಗಳಲ್ಲಿ ಆಗ್ತಾ ಇದೆ. ಆ ಕಣ್ಣಿನಿಂದ ಹರಿದು ಬರ್ತಾ ಇರ್ತಕ್ಕಂಥ ಕೃಪಾರಸದಲ್ಲಿ ಮಿಂದು ನಾವು ಪವಿತ್ರರಾಗ್ತೀವಿ. ಆದ್ರೆ ಅಲ್ಲಿಂದ ಮುಂದೆ ನಮ್ಮ ಪವಿತ್ರತೆಯನ್ನ ಕಾಪಾಡ್ಕೊಂಡು ಹೋಗ್ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಈ ಜಪಾನ ಹಾ ಅಲ್ಲಿ ಹೇಳಬೇಕಾದ್ರೆ ಸುಮಾರು ಒಂದು ನಲವತ್ತೈದು ದಿವಸ ಒಂದು ಸಾವಿರ ಜಪ ಮಾಡಿ ಅಂತೆಲ್ಲ ಹೇಳ್ತಾರೆ. ನಲವತ್ತೈದು ದಿವಸಕ್ಕೆ ಮುಗಿಯೋದಿಲ್ಲ, ಜೀವನ ಪರ್ಯಂತ ಇದನ್ನು ನಾವು ಮಾಡ್ತಾನೇ ಇದ್ರೆ ಆಗ ಪವಿತ್ರವಾಗಿರ್ತೀವಿ. ಆಗ ನಮಗೆ ಯಾವುದೇ ಸಮಸ್ಯೆಗಳು ಕಾಯಿಲೆಗಳು ಉಂಟಾಗೋದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.